ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ ಡಿ ಕೆ ಬ್ಲಾಗರ್. ನಾವು ಇವತ್ತ ಈ ವಿಡಿಯೋದಾಗ ಏನು ತೋರ್ಸಾಕತ್ತೇವೆ ಅಂದ್ರೆ ಹೈದರಾಬಾದ್ನಲ್ಲಿರುವ ಪುರಾತನ ಸ್ಮಾರಕವಾದ ಚಾರ್ಮಿನಾರನ್ನ ಈ ವಿಡಿಯೋದಲ್ಲಿ ತೋರಿಸ್ತೀನಿ ನಿಮ್ಗೆಲ್ಲರಿಗೂ. ಮತ್ತು ಅದರ ಒಂದು ಅದ್ರ ಸಂಬಂಧಪಟ್ಟ ಒಂದು ಇತಿಹಾಸದ ಬಗ್ಗೆ ಕೂಡ ಅದ್ರ ಬಗ್ಗೆ ಹೇಳ್ತೀನಿ ಈ ವಿಡಿಯೋದಲ್ಲಿ. ಅದಕ್ಕೆ ಸಂಬಂಧಪಟ್ಟ ಬಹಳಷ್ಟು ಕತೆಗಳವ, ಅದೇನಂತ ಈ ವಿಡಿಯೋದಲ್ಲಿ ಹೇಳ್ತೀನಿ. ಬನ್ನಿ ಈಗ ವಿಡಿಯೋ ಶುರು ಮಾಡೋಣ.
ಮೊದಲಿಗೆ ಈ ಚಾರ್ಮಿನಾರ್ ಬಗ್ಗೆ ಹೇಳಬೇಕಂದ್ರೆ ಇದು ಇದಕ್ಕೆ ಸಂಬಂಧಪಟ್ಟ ಬಹಳಷ್ಟು ಕತೆಗಳಿವೆ. ಮತ್ತು ಇದರ ಹಿಂದಿನ ನಿಜವಾದ ಕಾ ಚಾರ್ಮಿನಾರನ್ನು ನಿರ್ಮಿಸಲು ಹಿಂದಿನ ನಿಜವಾದ ಕಾರಣ ಕಾರಣ ಇನ್ನೂ ಸ್ಪಷ್ಟವಾಗಿಲ್ಲ. ಚಾರ್ಮಿನಾರನ್ನು ಹದಿನೈದು ನೂರ ತೊಂಬತ್ತೊಂದರಲ್ಲಿ ಸುಲ್ತಾನ್ ಮಹಮ್ಮದ್ ಕುತುಬ್ ಶಾ ನಿರ್ಮಿಸಿದರು ಎಂದು ಹೇಳಲ್ಪಡುತ್ತದೆ. ನಾಲ್ಕು ಕಂಬಗಳು ಮತ್ತು ಸಂಕೀರ್ಣ ಕತೆಗಳನ್ನು ಹೊಂದಿರುವ ಈ ಚೌಕಾಕಾರದ ರಚನೆಯನ್ನು ಅವರ ಪತ್ನಿ ಭಾಗಮತಿ ಗೌರವಾರ್ಥವಾಗಿ ನಿರ್ಮಿಸಲಾಗಿದೆ ಎಂದು ಹೇಳಲಾಗುತ್ತದೆ. ಆದಾಗ್ಯೂ ಚಾರ್ಮಿನಾರನ್ನು ನಿರ್ಮಿಸುವ ಹಿಂದಿನ ನಿಜವಾದ ಕಾರಣ ಇನ್ನೂ ಸ್ಪಷ್ಟವಾಗಿಲ್ಲ. ಜನಪ್ರಿಯ ನಂಬಿಕೆಯ ಪ್ರಕಾರ ಆ ಯುಗದಲ್ಲಿ ಇಡೀ ನಗರವನ್ನು ಅಪಾರವಾಗಿ ಬಾಧಿಸಿದ ಪ್ಲೇಗ್ ಅನ್ನು ನಿರ್ಮೂಲನೆ ಮಾಡಲು ಚಾರ್ಮಿನಾರನ್ನು ನಿರ್ಮಿಸಲಾಗಿದೆ. ತನ್ನ ಜನರು ಬಳು ಬಳಲುತ್ತಿದ್ದ ಈ ಪ್ಲೇಗ್ನ ಅಂತ್ಯಕ್ಕಾಗಿ ಸುಲ್ತಾನ್ ಪ್ರಾರ್ಥಿಸಿದ್ದನು ಎಂದು ನಂಬಲಾಗಿದೆ. ಆದ್ದರಿಂದ ಪ್ಲೇಗ್ ಕೊನೆಗೊಂಡಂತೆ ಅವನು ಅಲ್ಲಾನಿಗೆ ಗೌರವವಾಗಿ ಚಾರ್ಮಿನಾರನ್ನು ನಿರ್ಮಿಸಿದನು. ನಾಲ್ಕು ಕಂಬಗಳನ್ನು ಇಸ್ಲಾಂ ಮೊದಲ ನಾಲ್ಕು ಖಲೀಫರ ಖಲೀಫರಿಗೆ ನಿರ್ ಸಮರ್ಪಿತವಾಗಿದೆ ಎಂದು ಹೇಳಲಾಗುತ್ತದೆ. ಇದೇ ರೀತಿಯಾಗಿ ಹಲವಾರು ಕಥೆಗಳನ್ನು ಈ ಚಾರ್ಮಿನಾರ್ಗೆ ಸಂಬಂಧಿಸಿ ಹೇಳಲಾಗಿದೆ. ಅದರಲ್ಲಿ ಕರ್ಬಲಾ ಯುದ್ಧದಲ್ಲಿ ಪ್ರಾಣ ಕಳೆದುಕೊಂಡ ಪ್ರವಾದಿ ಮೊಹಮ್ಮದ್ ಅವರ ಅಳಿಯನ ನೆನಪಿಗಾಗಿ ಈ ಚಾರ್ಮಿನಾರನ್ನು ನಿರ್ಮಿಸಿದ್ದಾರೆ ಅಂತ ಸ್ವಲ್ಪ ಜನ ಹೇಳಲ್ಪಡ್ತಾರೆ. ಏಕೆಂದರೆ ಇದರ ವಿನ್ಯಾಸ ಶಿಯಾ ತಾಜಿಯಾಗಳ ಆಕಾರದಲ್ಲಿ ಚಾರ್ಮಿನಾರ್ ಇರುವ ಸ್ಥಳ ಸುಲ್ತಾನನ ತನ್ನ ಭಾವಿ ಪತ್ನಿ ಭಾಗಮತಿಯ ಮೊದಲ ಬಾರಿಗೆ ನೋಡಿದ ಸ್ಥಳವಾಗಿದೆ ಎಂದು ಕೆಲವರು ನಂಬುತ್ತಾರೆ. ಮತ್ತು ಅದೇ ರೀತಿಯಾಗಿ ಹದಿನೇಳನೇ ಶತಮಾನದಲ್ಲಿ ಪ್ರಯಾಣಿಸಿದ ಫ್ರೆಂಚ್ ಪ್ರವಾಸಿ ಜೇನ್ ಡಿ ತೆವಾನಾಟಿಯ ಅವರ ಪ್ರಕಾರ ಇದರ ನಿರ್ಮಾಣಕ್ಕೆ ಕಾರಣ ಸಂಪೂರ್ಣವಾಗಿ ಭಿನ್ನವಾಗಿದೆ. ಪರ್ಷಿಯನ್ ಪಠ್ಯಗಳೊಂದಿಗೆ ಹೊಂದಿಕೆಯಾಗುವ ಅವರ ನಿರೂಪಣೆಯ ಪ್ರಕಾರ ಚಾರ್ಮಿನಾರನ್ನು ಎರಡನೇ ಇಸ್ಲಾಮಿಕ್ ಸಹಸ್ರಮಾನದ ಆರಂಭದ ನೆನಪಿಗಾಗಿ ನಿರ್ಮಿಸಲಾಗಿದೆ. ಮತ್ತು ಅದೇ ರೀತಿಯಾಗಿ ಅಡಿಪಾಯದ ಕಲ್ಲನ್ನು ಮೇಲಿನ ಶಾಸನವನ್ನು ಜ ದೇವರೇ, ನೀನು ನದಿಯನ್ನು ಮೀನುಗಳಿಂದ ತುಂಬಿಸಿದೆಯಾ ಎಂದು ಈ ನನ್ನ ನಗರವನ್ನು ಜನರಿಂದ ತುಂಬಿಸು ಎಂದು ಅನುವಾದಿಸಲಾಗಿದೆ. ನಗರದ ಅಡಿಪಾಯವನ್ನು ಗುರುತಿ ಗುರುತಿಸಲು ಈ ಸ್ಮಾರಕವನ್ನು ನಿರ್ಮಿಸಲಾಗಿದೆ ಎಂದು ಕೆಲವರ ಅಭಿಪ್ರಾಯ. ಇತಿಹಾಸಕ ಇತಿಹಾಸಕಾರರು ಮೊಹಮ್ಮದ್ ಸಫಿವುಲ್ಲಾ ಅವರ ಪ್ರಕಾರ ಚಾರ್ಮಿನಾರನ್ನು ಹೈದರಾಬಾದ್ ಕೇಂದ್ರ ಬಿಂದುವಾಗಿ ನಿರ್ಮಿಸಲಾಗಿದೆ.
ಇದೇ ರೀತಿಯಾಗಿ ಇದರ ಒಂದು ನಿರ್ಮಾಣವು ಹದಿನೈದು ನೂರ ಎಂಬತ್ತೊಂಬತ್ತರಲ್ಲಿ ಪ್ರಾರಂಭವಾಗಿತ್ತು ಮತ್ತು ಎರಡು ವರ್ಷಗಳಲ್ಲಿ ಒಂಬತ್ತು ಲಕ್ಷ ರು ವೆಚ್ಚದಲ್ಲಿ ಪೂರ್ಣಗೊಂಡಿತ್ತು. ಇದು ಈ ಕಾಲದ ಸುಮಾರು ಎರಡು ಲಕ್ಷ ಹೆನ್ಸ್ ಚಿನ್ನದ ನಾಣ್ಯಗಳಷ್ಟಿತ್ತು. ಕನಿಷ್ಠ ಮೂವತ್ತು ಅಡಿ ಆಳದ ಅಡಿಪಾಯದೊಂದಿಗೆ ಇದು ಸುಮಾರು ಹದಿನಾಲ್ಕು ಸಾವಿರ ಟನ್ ತೂಕವಿತ್ತು ಎಂದು ಹೇಳಲಾಗುತ್ತದೆ. ಹದಿನಾರು ನೂರ ಎಪ್ಪತ್ತರಲ್ಲಿ ಮಿಂಚಿನ ಹೊಡೆತದಿಂದ ಒಂದು ಮಿನಾರ್ ಬಿದ್ದಿತು. ನಂತರ ಇದನ್ನು ಸುಮಾರು ಐದು ಲಕ್ಷದ ಎಂಬತ್ತು ಸಾವಿರ ರು ವೆಚ್ಚದಲ್ಲಿ ದುಸ್ಥಿರ ಮಾಡಲಾಯಿತು. ಹದಿನೆಂಟುನೂರ ಇಪ್ಪತ್ತರಲ್ಲಿ ಅವರು ಕೆಲವು ಭಾಗಗಳನ್ನು ಸಿಕಿಂದರ್ ಜಾ ಅವರ ಎರಡು ಲಕ್ಷ ರು ವೆಚ್ಚದಲ್ಲಿ ನಿರ್ ನಿಮೀಕರಿಸಿದರು. ಮತ್ತೆ ಅದೇ ರೀತಿಯ ಒಂದು ಈ ಚಾರ್ಮಿನಾರ್ಗೆ ಸಂಬಂಧಿಸಿದ ಮತ್ತೊಂದು ದಂತಕಥೆಯ ಪ್ರಕಾರ ಚಾರ್ಮಿನಾರನ್ನು ಗೋಲ್ ಗುಂಬಜ್ ಕೋಟೆಗೆ ಸಂಪರ್ಕಿಸಲು ರಹಸ್ಯ ಭೂಗತ ಸುರಂಗವಿದೆ ಅಂತ ಕೆಲವರ ಅಭಿಪ್ರಾಯ. ಯಾವುದೇ ರೀತಿಯ ತುರ್ತು ಸಂದರ್ಭದಲ್ಲಿ ತಪ್ಪಿಸಿಕೊಳ್ಳಲು ರಾಜ ಮನೆತನದವರಿಗೆ ಇದನ್ನು ನಿರ್ಮಿಸಲಾಗಿದೆ ಅಂತ ಹೇಳುತ್ತಾರೆ. ಆದಾಗ್ಯೂ ಇಲ್ಲಿಯವರೆಗೂ ಯಾವುದೇ ಸುರಂಗ ಕಂಡು ಬಂದಿಲ್ಲ. ಇತಿಹಾಸಕಾರರ ಪ್ರಕಾರ ಹೇಳುವುದ ಹೇಳುವುದಾದರೆ ಹೈದರಾಬಾದ್ನಲ್ಲಿ ನೆಲೆಸಿದ ಇರಾನಿ ವಾಸ್ತುಶಿಲ್ಪಿ ಮೀರ್ ಮೊಮಿನ್ ಅಷ್ಟ್ವಾಡಿ ಚಾರ್ಮಿನಾರನ್ನು ವಿನ್ಯಾಸಗೊಳಿಸಿದರು. ಇದು ಕಾಲದ ಪರೀಕ್ಷೆಯನ್ನು ಸ್ಪಷ್ಟವಾಗಿ ತಡೆದುಕೊಳ್ಳುವ ಭವ್ಯವಾದ ರಚನೆಯನ್ನು ಪ್ರಸ್ತುತಪಡಿಸುತ್ತದೆ. ಇದು ನಾಲ್ಕು ಕಂಬಗಳನ್ನು ಹೊಂದಿರುವ ಚೌಕಾಕಾರದ ಸ್ಮಾರಕವಾಗಿದ್ದು, ಪ್ರತಿ ಬೀದಿಯಲ್ಲಿ ಬರೆದಂತೆ ಚಾರ್ಮಿನಾರನ ವಾಸ್ತುಶಿಲ್ಪದ ವಿನ್ಯಾಸವು ಶಿಯಾ ತಾಜಿಯಾಗಳಿಂದ ಪ್ರೇರಿತವಾಗಿದೆ. ಈ ತಾಜಿಯಾಗಳನ್ನು ಪ್ರವಾದಿ ಮಹಮ್ಮದ್ ಅವರ ಅಳಿಯ ಮತ್ತು ಕರ್ಬಲಾ ಯುದ್ಧದಲ್ಲಿ ಪ್ರಾಣ ಕಳೆದುಕೊಂಡ ಹುಸೇನ್ ಅವರ ನೆನಪಿಗಾಗಿ ನಿರ್ಮಿಸಲಾಗಿದೆ ಅಂತ ಹೇಳಿದ್ದಾರೆ.
ಸ್ಮಾರಕದ ಚೌಕಾಕಾರದ ಆಕಾರವು ಪ್ರತಿ ಬೀದಿಯಲ್ಲಿ ಚಾರ್ಮಿನಾರ್ ಅಳತೆ ಹೊಂದಿದೆ. ಸ್ಮಾರಕದ ಪ್ರತಿ ಬೀದಿ ಹನ್ನೊಂದು ಮೀಟರ್ ಅಗಲವಿದ್ದು ನಾಲ್ಕು ಪ್ರಮುಖ ರಸ್ತೆಗಳನ್ನು ಕಡೆಗಣಿಸುತ್ತದೆ. ಚಾರ್ಮಿನಾರ್ ಅನ್ನು ಗ್ರಾನೈಟ್ ಮತ್ತು ಸುಣ್ಣದ ಗಾರೆಯಿಂದ ನಿರ್ಮಿಸಲಾಗಿದೆ. ಚಾರ್ಮಿನಾರ್ ಸುತ್ತಲಿನ ನಾಲ್ಕು ಕಂಬಗಳು ನಾಲ್ಕು ಖಲೀಫರನ್ನು ಪ್ರತಿನಿಧಿಸುತ್ತದೆ. ಈ ಕಂಬಗಳು ಅಥವಾ ಮಿನಾರ್ಗಳನ್ನು ನಲವತ್ತೆಂಟು ಪಾಯಿಂಟ್ ಏಳು ಮೀಟರ್ ಎತ್ತರವಿದೆ. ಇವು ನಾಲ್ಕು ಅಂತಸ್ತುಗಳಾಗಿದ್ದು ಪ್ರತಿ ಮಹಡಿಯಲ್ಲಿ ಅದ್ ಅದರ ಸುತ್ತಲಿನ ಸಂಕೀರ್ಣವಾಗಿದೆ. ಕೆತ್ತಿದ ಉಂಗುರಗಳಿಂದ ವಿಂಗಡಿಸಿದೆ. ಚಾರ್ಮಿನಾರ್ ಮೇಲಿನ ಮಹಡಿಯಲ್ಲಿ ಹೈದರಾಬಾದ್ ನಗರದ ಅತ್ಯಂತ ಹಳೆಯ ಮಸೀದಿ ಇದೆ ಎಂದು ನಂಬಲಾಗಿದೆ ಮತ್ತು ನಲವತ್ತೈದು ಪ್ರಾರ್ಥನಾ ಸ್ಥಳಗಳು ಮತ್ತು ಮಸ್ಲಾ ಇವೆ ಎಂದು ನಂಬಲಾಗಿದೆ. ಇವುಗಳಲ್ಲಿ ಲಗತ್ತಿಸಲಾದ ತೆರೆದ ಸ್ಥಳವಿದ್ದು ಇದನ್ನು ಶುಕ್ರವಾರದ ಪ್ರಾರ್ಥನೆಗಳು ಅಥವಾ ಹಬ್ಬಗಳಂತಹ ಸಂದರ್ಭದಲ್ಲಿ ಹೆಚ್ಚಿನ ಜನರಿಗೆ ಅವಕಾಶ ಕಲ್ಪಿಸಲು ಬಳಸಬಹುದು. ಇದು ಸ್ಮಾರಕದ ಛಾವಣಿಯಲ್ಲಿ ಪಶ್ಚಿಮ ತುದಿಯಲ್ಲಿದೆ. ಇದನ್ನು ನೂರ ನಲವತ್ತೊಂಬತ್ತು ಅಂಕುಡೊಂಕಾದ ಮೆಟ್ಟಿಲುಗಳ ಮೂಲಕ ತಲುಪಬಹುದು. ಮೇಲಿನಿಂದ ನೋಟವೂ ಸಹ ಉಸಿರುಕಟ್ಟುವಂತಿದೆ. ಚಾರ್ಮಿನಾರ್ ಅಂಗಳದ ಮಧ್ಯದಲ್ಲಿ ನೀವು ಸಣ್ಣ ಕಾರಂಜಿ ಹೊಂದಿರುವ ಸಣ್ಣ ವಾಜುವನ್ನು ಕಾಣಬಹುದು. ಇದನ್ನು ಪ್ರಾರ್ಥನೆಯ ಸಲ್ಲಿಸುವ ಮೊದಲು ಶುದ್ಧೀಕರಣಕ್ಕೆ ನೀರನ್ನು ಒದಗಿಸಲು ನಿರ್ಮಿಸಲಾಗಿದೆ.
ಕೊನೆಯದಾಗಿ ಈ ಚಾರ್ಮಿನಾರ್ ಬಗ್ಗೆ ಹೇಳಬೇಕಂದ್ರೆ ಕುತುಬ್ ಶಾ ಕಟ್ಟಡಗಳು ವಿಶಿಷ್ಟ ಲಕ್ಷಣಗಳನ್ನು ಸಹ ಗಮನಿಸಬಹುದು. ಪ್ರತಿಯೊಂದು ಸ್ತಂಭವು ನಿರ್ಮಿಸಿರುವ ರೀತಿ ಅದನ್ನು ಕಮಲದ ಎಲೆಯಂತೆ ಕಾಣುವಂತೆ ಮಾಡುತ್ತದೆ. ರಚನೆ ಸುತ್ತಲಿನ ಕಾಮನುಗಳನ್ನು ಮಿನಾರ್ಗಳಿಗೆ ಹೋಲಿಸಿದರೆ ಸ್ವಲ್ಪ ಚಿಕ್ಕದಾಗಿ ಕಾಣುವಂತೆ ಮಾಡುತ್ತದೆ. ಹದಿನೆಂಟುನೂರ ಎಂಬತ್ತೊಂಬತ್ತರಲ್ಲಿ ರಚನೆಯ ನಾಲ್ಕು ಬದಿಗಳಲ್ಲಿ ನಾಲ್ಕು ಗಡಿಯಾರಗಳನ್ನು ಸಹ ನಿರ್ಮಿಸಲಾಗಿದೆ. ಇದು ಚಾರ್ಮಿನಾರ್ಗೆ ಸಂಬಂಧಿಸಿದ ಇಡಿಯಾದ ಇತಿಹಾಸ.
ಮತ್ತೆ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ನೋಟಿಫಿಕೇಶನ್ ಆನ್ ಮೇಲೆ ಕ್ಲಿಕ್ ಮಾಡಿ ಅಂತ ಹೇಳ್ತಾ, ನೀವು ಕೂಡ ಇಲ್ಲಿ ವಿಸಿಟ್ ಮಾಡಿ ಒಂದ್ಸಾರಿ. ಲೊಕೇಶನ್ ಡಿಸ್ಕ್ರಿಪ್ಷನ್ ಆಗೈತಿ, ಒಂದ್ಸಾರಿ ವಿಸಿಟ್ ಮಾಡಿ. ನಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಒಂದು ಒಳ್ಳೆ ಪ್ಲೇಸ್ ಜೊತೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.